ಫ್ರೆಂಡ್ಸ್, ಇವತ್ತೇ ಇಷ್ಟು ರಶ್ ಇದೆ ಶನಿವಾರ ಅಂತಂದರೆ ಇನ್ನು ಭಾನುವಾರ ಇನ್ನೆಷ್ಟು ರಶ್ ಇರಲ್ಲ ಒಂದು ಪುಸ್ತಕ ಮೇಳಕ್ಕೆ ಅನ್ನೋದನ್ನು ನೀವು ಜಸ್ಟು ಇಮ್ಯಾಜಿನ್ ಮಾಡ್ಕೊಳ್ಳಿ. ಮೆಟ್ರೋ ಇಳೀತಿದ್ದಂಗೆ ಇದು ರೌಂಡ್ ರೌಂಡು ಹೀಗೆಲ್ಲ ಸುತ್ಕೊಂಡು ಬಳಸ್ಕೊಂಡು ಬರಬೇಕಾಗಿರೋದು, ಯಾಕಂದರೆ ಅಲ್ಲಿ ತುಂಬ ಚೆಕ್ ಮಾಡ್ತಾರೆ. ಸೊ ಅದರಿಂದ ನೋಡ್ಕೊಂಡು ಬನ್ನಿ. ಟೈಮು ನಿಮಗೆ ಏನು ಬೇಗ ಬಂದು ಬೇಗ ಹೋಗ್ಬಿಡ್ತೀನಿ ಅನ್ನೋಕ್ಕಾಗಲ್ಲ. ಇಲ್ಲಿ ಲೈನು ಒಳಗಡೆ ಎಂಟ್ರಿ ಆಗಲಿಕ್ಕೆ ನಿಮಗೆ ಇಷ್ಟೊಂದು ಲೈನ್ ನೋಡಿದ್ರೆ ಆಲ್ಮೋಸ್ಟ್ you will ನೀವು ಒಂದು ಟೂ ತ್ರೀ ಅವರ್ಸ್ ತೊಗೋತೀರಾ. ಸೊ ಆದ್ದರಿಂದ ನೋಡಿ ಲೈನ್ ಇದು, ಲೈನ್ ಹಿಂಗೆ ಸುತ್ಕೊಂಡು ಬಳಸ್ಕೊಂಡು ಹಿಂಗೆಲ್ಲ ಲೈನ್ಸ್ ಇದು ಲೈನ್ಸ್ ಇದೆ, ಹಿಂಗೆ ಸುತ್ಕೊಂಡು ಬಳಸ್ಕೊಂಡು ಹೋಗ್ಬೇಕು. ಅಲ್ಲಿ ಒಬ್ಬೊಬ್ರನ್ನೇ ಚೆಕ್ ಮಾಡಿ ಚೆಕ್ ಮಾಡಿ ಬಿಡೋದು ನೆನಪಿರಲಿ. ಪ್ರಪ್ರಥಮ ಬಾರಿಗೆ ವಿಧಾನಸೌಧದಲ್ಲಿ ಸಾಹಿತ್ಯಾಸಕ್ತರಿಗಾಗಿ ವಿಶೇಷ ಒಂದು ಪುಸ್ತಕ ಉತ್ಸವವನ್ನು ಮಾಡ್ತಾ ಇರೋದು. ಏನು karnataka ಸರ್ಕಾರ, ಪ್ರಸ್ತುತ karnataka ಸರ್ಕಾರ ನನ್ಗನ್ನಿಸ್ತಿದೆ ಉಚಿತ ಭಾಗ್ಯಗಳೆಲ್ಲನೂ ಹೆಚ್ಚಾಗಿ ಕೊಟ್ಟಿದೆ. ಅದರಿಂದ ಆ ಒಂದು ಹಿನ್ನೆಲೆಯಲ್ಲಿ ಇವಾಗ ಸ್ವಲ್ಪ ಇದ್ರ ಕಡೆಯಿಂದನೂ ಏನಾದರೂ ತೆರಿಗೆ ಅದು ಇದು ಹಣನ ಕಲೆಕ್ಟ್ ಮಾಡ್ಬೋದು, ಒಂದು ಉಚಿತ ಭಾಗ್ಯಗಳಿಗೆ ಕೊಡೋದಕ್ಕೆ ಒಂದು ಸ್ವಲ್ಪ ಅದು ಆ ಟ್ಯಾಕ್ಸ್ ಈ ಟ್ಯಾಕ್ಸ್ ಅಂತೇಳಿ ಆ ಮೂಲಕನಾದರೂ ಒಂದು ಸ್ವಲ್ಪ ಹಣ ಸ ಸಂಗ್ರಹ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಏನಾದರೂ ಈ ರೀತಿ ಮಾಡಿದ್ರೆ ಏನೋ ಗೊತ್ತಿಲ್ಲ. ಆದರೆ ವಿಧಾನಸೌಧದೊಳಗಂತೂ ಬರ್ಲಿಕ್ಕಂತೂ ಏನು ಫೋರ್ ಡೇಸ್ ನಡೆಯುತ್ತಂತೆ ಇದು. ಆ್ಯಕ್ಚುಲಿ ಫೋರ್ ಡೇಸ್ ನಡೆಯೋ ಒಂದು ಪುಸ್ತಕ ಸಾಹಿತ್ಯ ಉತ್ಸವಕ್ಕೆ ಇವಾಗ ಚಾಲನೆ ನೀಡಲಾಗಿದೆ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲೆಲ್ಲ ಎಷ್ಟೊಂದು ಜನರು ಬಂದಿದ್ದಾರೆ ಅಂತೇಳಿ. ಇದೇ ಫಸ್ಟ್ ಟೈಮು ವಿಧಾನಸೌಧದೊಳಗೆ ಇಷ್ಟೊಂದು ಜನಸಂಖ್ಯೆಯನ್ನು ಬಿಟ್ಕೊಂಡು ಪುಸ್ತಕ ಪ್ರಕಾಶನ ಒಂದು ಸಮ್ಮೇಳನವನ್ನು ಮಾಡ್ತಿರೋದು. ಸೊ ಫೋರ್ ಡೇಸ್ ಇರುತ್ತೆ, ಜನನೂ ರಶ್ ಇರುತ್ತೆ. ಅದರಲ್ಲೂ ಭಾನುವಾರ ನಾಳೆ ಅಂತೂ ಇನ್ನೂ ಇನ್ನೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಸೊ ನೀವು ಪುಸ್ತಕಗಳನ್ನ ಓದಬೇಕು ಅಂತ ಹೇಳಿದ್ರೆ ಬಂದು ಪುಸ್ತಕಗಳನ್ನ, ಇದ್ಯಾವುದೋ ಇಲ್ಲಿಗಲ್ ಅಂತ ಇದೆ, ಇಲ್ಲಿಗಲ್ ಅದು ಏನಿದೆ ಪುಸ್ತಕಗಳು ನೋಡೋಣ. ಗುರು ಹಾಲಶಂಕರ ಇಲ್ಲಿಗಲ್ ಅಂತ ಇಟ್ಟಿದ್ದೀರಾ?
ಅಲ್ಲ ಅಲ್ಲ, ಅದು ಬೇ ಅದು ಅವ್ರದ್ದು, ಇದು ನಮ್ದು.
ಇದು ನಿಮ್ದಾ? ಓಕೆ. ಇಲ್ಲಿಗಲ್ ಏನದು?
ಅದು ಸಿನಿಮಾದ್ದು.
ಸಿನಿಮಾದ್ದು. ಓಕೆ, ಇಲ್ಲಿಗಲ್ ಅದು ಬುಕ್ಕು ಇದೆ. ಸೊ ಹಾಗೇನೆ ಇದು ಮಾಡಿದೆ.
ಇದು ವಚನ.
ಹ್ಞೂ ಗುರು ಹಾಲಶಂಕರ ವಚನಾಮೃತ. ಸೊ ಇಲ್ಲಿಗಲ್ ಅಂತೇಳಿ ಏನು ಸಿನಿಮಾನು ಮಾಡಿದಾರಾ ಬ್ರೋ? ಇದು ಬ್ರೋ
ಅಣ್ಣ, ಒಂದ್ ಸ್ವಲ್ಪ
ಆಯ್ತು.
ಬುಕ್ ಹಿಡ್ಕೊಂಡು
ಅಯ್ಯೋ, ನನಗೆ ಬಿಡ್ನೇ ಇಲ್ಲ ನಿಂತ್ಕೊಳ್ಳೋಕೆ ಅವರು. ಆ್ಯಕ್ಚುಲಿ ಕಾನನ, ಪರಿಸರಾಸಕ್ತರು, kannada ಸಾಹಿತ್ಯ ಆಸಕ್ತರು, ಪರಿಸರಕ್ಕೆ ಸಂಬಂಧಿಸಿದ ಪುಸ್ತಕಗಳು, ಹಾಗೆಯೇ ಒಂದೊಂದು ಮಳಿಗೆಯನ್ನವರು ಸಹ ಒಂದೊಂದು ಹೆಸರನ್ನ ಇಟ್ಕೊಂಡು ಇಲ್ಲಿ ಪುಸ್ತಕನ ಮಾರಾಟ ಮಾಡ್ತಿರೋದು. ಪುಸ್ತಕಾಸಕ್ತರು ಬಂದು ಪುಸ್ತಕಗಳನ್ನ ತಗೊಳ್ಳಿ, ಮಕ್ಕಳಿಗೆ ಪುಸ್ತಕಗಳನ್ನ ಓದುವುದನ್ನು ಕಲಿಸಿ. ಯಾಕಂದರೆ ಈಗಿನ ಮಕ್ಕಳು ಬರೀ ಮೊಬೈಲ್ ಹಿಡ್ಕೊಂಡು ಅವರು ರೀಲ್ಸ್ ನೋಡ್ಕೊಂಡು ನೀವು ರೀಲ್ಸ್ ರೀಲ್ಸ್ ನೋಡ್ಕೊಂಡು ಕುತ್ಕೊಂಡಿದ್ರೆ ಆರೋಗ್ಯಕ್ಕೂ ತೊಂದರೆ, ಹಾಗೆಯೇ ಜ್ಞಾನನೂ ಸಹ ಬೆಳೆಯಲ್ಲ ರೀಲ್ಸಿಂದ, ರೀಲ್ಸ್ ನೋಡೋದ್ರಿಂದ. ಸೊ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಏನಾದರೂ ನೀವು ಸಂಪೂರ್ಣವಾಗಿ ತಿಳ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಬುಕ್ಕು ಸಹ ಇದೆ. Doctor Rajkumar the legend, Mysuru ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಪಡೆದ ಮಹಾಪ್ರಬಂಧ ಇದು. ಸೊ ಆ ಒಂದು ಪ್ರಬಂಧವನ್ನು ಸಹ ಇಲ್ಲಿ ಮಾರಾಟಕ್ಕೆ ಇಡಲಾಗಿದೆ, ನೀವು ನೋಡ್ಬೋದು. ಎಷ್ಟು ಮೇಡಮ್ ಇದು book?
Sir, thousand rupee market rate.
Market rate thousand rupees,
ಹಾಂ, ಡಿಸ್ಕೌಂಟ್ ಹೋಗಿ ಏಯ್ಟ್ ಹಂಡ್ರೆಡ್.
discount ಹೋಗಿ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಸಿಗ್ತಾ ಇದೆ. ಸೊ ಟ್ವೆಂಟಿ ಪರ್ಸೆಂಟು ರಿಯಾಯಿತಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಒಂದು ಬರೆದಂತಹ ಒಂದು ಪ್ರಬಂಧದ ಬಗ್ಗೆ ಹೇಳಿ ಮೇಡಮ್.
ಹತ್ತು ಎಪಿಸೋಡ್ ಇದೆ. ಸಂಚಿಕೆಗಳು.
ಮಹಾಪ್ರಬಂಧ ಬೇಕು ಅಂದರೆ ಮಹಾಪ್ರಬಂಧನೂ ತಗೋಬೋದು ನೀವಿದು. ಅದ್ಬಿಟ್ಟು ಸಂಚಿಕೆಗಳ ಒಂದು ವೈಸು ಸಂಚಿಕೆವಾರು ನೀವು ಓದಬೇಕು ಅಂತ ಹೇಳಿದ್ರೆ ಸಂಚಿಕೆವಾರು ಸಹ ಪುಸ್ತಕಗಳು ಇಲ್ಲಿ ಸಿಗುತ್ತೆ. ಸೊ ಬೇಕಾದವರು ಬಂದು ತಗೊಳ್ಳಿ. ಹಾಗೆಯೇ ಇಲ್ಲಿ ಅನ್ವೇಷಣ ಅಂತೇಳಿ ಒಂದು ಇದೆ. ಸೊ ಅಲ್ಲಿ ಮೇ ಬಿ ಇನ್ವೆಸ್ಟಿಗೇಷನ್ ರಿಲೇಟೆಡು ಅದು ಬರ್ದಿರೋರು ಅದು ಡೈರೆಕ್ಟಾಗಿ ಇದು ಮಾಡ್ತಾರೆ ಅನಿಸುತ್ತೆ. ಸೊ ಹಾಗೆಯೇ ಗ್ರಂಥಮಾಲೆ, ಜೆ ಎಸ್ ಎಸ್ ಗ್ರಂಥಮಾಲೆ ಮೈಸೂರು, ಇವ್ರ ಹತ್ರನೂ ಸಹ ಸಾಕಷ್ಟು ಪುಸ್ತಕಗಳಿದೆ. Wow, super. Just ಪುಸ್ತಕಗಳು ಮಾತ್ರ ಇಲ್ಲಿ. ಸೊ ಇಲ್ಲಿ ಸಾಹಿತ್ಯಾಸಕ್ತರು ನೀಟ್ ಆ್ಯಂಡ್ ಜೆಇಗೆ ಮಾತ್ರ ಇಲ್ಲಿ ಪುಸ್ತಕ ಸಿಗ್ತಾ ಇರೋದು. ಸೊ ನಾನು ಸಾಹಿತ್ಯದ ಬಗ್ಗೆ ಮಾತ್ರ ಅಂದ್ಕೊಂಡಿದ್ದೆ, ಇಲ್ಲಿ ನೀಟ್ ಮತ್ತು ಜೆಇಗೂ ಸಹ ಪುಸ್ತಕಗಳನ್ನ ಮಾರ್ತಾ ಇದ್ದಾರೆ. ಬೇಕಾದವರು ತಗೋಬೋದು. ಕೆಲವರು ಟೈಮ್ ಪಾಸ್ ಮಾಡ್ತಾ ಅಲ್ಲೇ ಓದ್ಕೊಬಿಡ್ತಾರೆ. ನಮ್ಮ ಪಿ ಸಿ ಸರ್ ಅಲ್ಲೇ ಓದ್ಕೊಂಡು ಅಲ್ಲೇ ಖರೀದಿ ಮಾಡ್ತೀನಿ, ಅಲ್ಲೇ ಓದ್ಕೋತಾ ಇದ್ದಾರೆ. ಸೊ ಈ ಬೆನಿಫಿಟ್ಸು ಇದೆ, ಡ್ಯೂಟಿನೂ ಆಯಿತು, ಓದೋದು ಆಯಿತು. ಆ್ಯಕ್ಚುಲಿ ಈಗಿನ ತುಂಬ ಪಿ ಸಿ ಸರ್ಗಳೆಲ್ಲ ಅಲ್ಲೇ ಓದ್ಕೊಂಡು ಡ್ಯೂಟಿನೂ ಮಾಡ್ತಾ ಅಲ್ಲೇ ಓದ್ಕೊಂಡು ಪಿ ಎಸ್ ಐಗೆ ಅದರ ನಂತರದ ಹುದ್ದೆಗೇರಿರೋರು ಸಹ ಇದ್ದಾರೆ. ಸೊ ಬಸವ ಪಬ್ಲಿಕೇಶನ್ಸ್ ಇಲ್ಲಿ ಏನು ಸ್ಪೆಷಲು, kannada ವ್ಯಾಕರಣಗಳ ಬಗ್ಗೆ ಜಾಸ್ತಿ ಸಿಗ್ತಾ ಇದೆ. ಭೂಗೋಳ ಇಲ್ಲಿ ಮೇ ಬಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬೇಕಾದಂತಹ ಹೆಚ್ಚಿನ ಪುಸ್ತಕಗಳು ಇಲ್ಲಿ ಬಸವ ಪಬ್ಲಿಕೇಶನ್ಸಲ್ಲಿ twenty five disc twenty five percent ಡಿಸ್ಕೌಂಟ್ನಲ್ಲಿ ಸಿಗ್ತಾ ಇರೋದು.
ಅದು ಕನ್ನಡದಾಗ ಹೇಳ್ರಿ.
ಕನ್ನಡದಾಗ ಹೇಳಿ ಅಂತ ಇದ್ದಾರೆ. ಶೇಕಡ ಇಪ್ಪತ್ತೈದು ರಿಯಾಯಿತಿಯಲ್ಲಿ ಬಸವ ಪಬ್ಲಿಕೇಶನ್ಸಲ್ಲಿ, ಬಸವ ಪಬ್ಲಿಕೇಶನ್ಸ್ ಬಸವ ಪ್ರಕಾಶನ ಅಂತ ಬರಿಬೇಕಿತ್ತು ನೀವು. ಸರ್ ಹೇಳಿಲ್ವಾ ನಿಮಗೆ?
ಓಕೆ, ಸೊ ಅವರಲ್ಲಿ ಸಿಗ್ತಾ ಇದೆ. ಕನ್ನಡನ ನನಗೆ ತಿದ್ದಿದ್ರು, ಅವ್ರಿಗೆ ಧನ್ಯವಾದಗಳು. ಸೊ ಹಾಗೇನೆ ರೂಪಶ್ರೀ ಪ್ರಕಾಶನ ಇಲ್ಲಿ ಜೇನಹನಿ, ಅಮೃತ ಸಂಜೀವನಿ, ವಿದ್ಯಾ ನಂದಮೂರ್ತಿ, ಇಲ್ಲೂ ಸಹ ಒಳ್ಳೊಳ್ಳೆ
ಅವಾಯ್ಡ್ ಮಾಡೋಕ್ಕಾಗ್ತಲ್ಲ ಒಳಗಡೆ. ಬಿಡ್ಲಿಲ್ಲ, ಈಗ ಬಿಡ್ತಾ ಇದ್ರು, ಸ್ಟಾಪ್ ಮಾಡ್ಬಿಟ್ರು ಮತ್ತೆ.
ಹಾ ಸರ್, ಮನಸ್ಸು ಹೂವಾಗಲಿ ಸರ್, ನೀವು ಚಾನಲ್ ಅವರ
ಪುಸ್ತಕಗಳು ಸಿಗ್ತಾ ಇದೆ. ಆ್ಯಕ್ಚುಲಿ ಯೂಟ್ಯೂಬರ್
ಯೂಟ್ಯೂಬ್ ಮಾತಾಡಿ, ನಾವು ಹೇಳ್ತೀವಿ ಈ ಕೃತಿಗಳ ಬಗ್ಗೆ ಹೇಳಿ. ಯಾಕೆ ಗೊತ್ತಾ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಬುಕ್ಕು
ಏನು ರೂಪಶ್ರೀ ಪ್ರಕಾಶನದಲ್ಲಿ ಯಾವ ಬಗೆಯ ಪುಸ್ತಕಗಳು ಹೆಚ್ಚಿನದಾಗಿ ಸಿಗ್ತಾ ಇದೆ?
ಸರ್, ಇದು ವ್ಯಕ್ತಿತ್ವ ವಿಕಸನದ ಕೃತಿಗಳು. ಈ ಪ್ರಪಂಚದಲ್ಲಿ in world nothing is greater than man, in man nothing is greater than mind.
ಹಾಂ, ಓಕೆ Okay, ಕನ್ನಡದಲ್ಲಿ ಒಮ್ಮೆ.
ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ, ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ. ಮನಸ್ಸಿನಂತೆ ಮಹಾದೇವ, ಮನಸ್ಸಿನಂತೆ ಮನೋಬಲ ಅಂತ ಮನಸ್ಸು ಬಗ್ಗೆ ಎಲ್ಲಕ್ಕೂ ಮನಸ್ಸೇ ಮೂಲ.
ಹಾಂ, ಹ್ಞೂ ಹ್ಞೂ ಹ್ಞೂ
ಬುದ್ಧ ಹೇಳಿದ್ದಾರೆ ಮನಸ್ಸೇ ಮೂಲ ಅಂತ. ಮನಸ್ಸನ್ನು ನಾವು ಚೆನ್ನಾಗಿಟ್ಕೊಂಡ್ರೆ, ನಮ್ಮ ಮೇಲೆ ನಾವು ಜಯ ಸಾಧಿಸ್ಕೊಂಡ್ರೆ ಎಲ್ಲಾ ಜಯಗಳಿಗಿಂತ ದೊಡ್ಡದು.
ಹ್ಞೂ ಹ್ಞೂ ಹ್ಞೂ
ಅದು ಹೇಗೆ ಹೆಂಗೆ ಅನ್ನೋದನ್ನ ಈ ಅನುಭವದ ಜೇನಾನಿ ಮತ್ತೆ ಮನಸ್ಸು ಹೂವಾಗಲಿ ಜೀವನ ಜೇನಾಗಲಿ,
ಓಕೆ ಓಕೆ.
ಔದಾರ್ಯದ ಜೀವನ ಮಾಧುರ್ಯದ ಮೃದು ಕೃತಿಗಳು ಸರಳವಾಗಿ ಸುಂದರವಾಗಿ ಹೇಳ್ಕೊಡ್ತವೆ.
ಎಷ್ಟು ಸರ್ ಬುಕ್ ಇದು?
ಇದು ಚಂದನ ಟಿವಿಯ ಅಂತೇಳಿ ವಿಭಾಗದ ನಾ ಸೋಮೇಶ್ವರ್ ಸರ್ ಅವರು ಇಪ್ಪತ್ತೆರಡನೇ ತಾರೀಕು ಈ ಬುಕ್ ಬಗ್ಗೆ ಮಾತಾಡಿದ್ದಾರೆ.
ಹಾಂ, ಓಕೆ ಓಕೆ ಓಕೆ.
ಪ್ರತಿಯೊಂದು ಮನೇಲಿ ಇರಬೇಕಾದ ಕೃತಿ. ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಏನು ರೇಟ್ ಅದು? ರೇಟ್ ಏನದು?
ರೈಟ್ ನೂರ ಇಪ್ಪತ್ತೈದು, ನೂರು ರೂಪಾಯಿ ಕೊಡ್ತೀವಿ.
ಹಾಂ,
ನಾಳೆಯಿಂದ ಇನ್ನೂ ಕಡಿಮೆ ಕೊಡೋಣ ಪಬ್ಲಿಕ್ಸ್ಗೆ ಅಂತ ಅನ್ಕೊಂಡಿದ್ದೀವಿ.
ಓಕೆ. ಇನ್ನು ಫೋರ್ ಡೇಸ್ ಇದೆಯಲ್ಲ?
ಇನ್ನು ಇಲ್ಲ, ಟೂ ಡೇಸ್ ಇದೆ ಇನ್ನು.
ಇನ್ನು ಟೂ ಡೇಸ್ ಇರೋದಾ?
ಹಾ, ನಾಳೆಯಿಂದ, ನಾಳೆ ಮಾತ್ರ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡೋಣ ಮೊನ್ನೆಯಿಂದ.
ಹಾಂ, ಸ್ಟಾರ್ಟ್ ಆಗಿದ್ದು ನಿನ್ನೆಯಿಂದನಾ ಮೊನ್ನೆಯಿಂದನಾ?
ಈ ಕೃತಿಗಳ ಬಗ್ಗೆ ಮಾತಾಡಿ, ಈ ಮೂರು ಕೃತಿಗಳು.
ಮೊನ್ನೆಯಿಂದ, ಓಕೆ ಓಕೆ. ಹ್ಞೂ
ಆಮೇಲೆ ಮೊನ್ನೆ ಕಾರ್ಯಕ್ರಮದಲ್ಲಿ ಸಿ ಎಂ ಹದಿನೈದು ಅಧಿಕಾರಿ ಹದಿನೈದು ಜನ ಮಂತ್ರಿಗಳಿಗೆಲ್ಲ, ವಿ I ಪಿಗಳಿಗೆಲ್ಲ ಇದನ್ನ ಗಿಫ್ಟ್ ಮಾಡಿ ಕೊಟ್ಟಿದ್ದೀವಿ.
ಹ್ಞೂ ನೀವು ಓದಿದ ಕೊನೆ ಪುಸ್ತಕ ಯಾವುದು?
ನಾನು ಓದಿದ ಕೊನೆಯ ಪುಸ್ತಕನ ಇಂಗ್ಲಿಷ್ kannada ತರ್ಜುಮೆ ಆಗಿದೆ. ಮೂರು ಬುಕ್, ಯಶಸ್ವಿ ಬದುಕಿಗೆ ರಾಜಮಾರ್ಗ.
ಓಕೆ, ಅದರಿಂದ ಏನು ಕಲ್ತ್ಕೊಂಡ್ರಿ ಸರ್?
ಆ
ಅದರಿಂದ ಏನು ತಿಳಿತು ನಿಮಗೆ? ಅಂದರೆ ಕಲಿತಿದ್ದ ಏನು ಅದ್ರ ಆ ಪುಸ್ತಕ ನೀವು?
ಕಲಿತಿದ್ದೇನು ಜೀವನ ಪಾಠಗಳು. ನಾವು ಪ್ರತಿ ದಿನ ಒಂದೊಂದು ದಿನನೂ ಅಮೂಲ್ಯ. ಎಂತ ಪ್ರಪಾತಕ್ಕೆ ಬಿದ್ದರೂ ಮೇಲೆ ಬರ್ಬೋದು.
ಹ್ಞೂ,
ಮನುಷ್ಯ ಮಾನಸಿಕ ಸಂಕಲ್ಪ ಮಾಡ್ಕೊಂಡ್ರೆ ಏನ್ ಬಂದ್ರು ಎದ್ ಬರ್ಬೋದು ಅನ್ನೋದನ್ನ ಕಲಿತು.
ಧನ್ಯವಾದಗಳು ಸರ್.
Thank you sir. ಯಾವ ನಮಸ್ಕಾರ.
ಓಕೆ, ಹಾಗೆ ಪಂಚಮಿ ಮೀಡಿಯಾ ಪಬ್ಲಿಕೇಶನ್ಸಲ್ಲಿ ವಿಶೇಷವಾಗಿ ಯಾವುದ್ರ ಬಗ್ಗೆ ಜಾಸ್ತಿ ಪುಸ್ತಕಗಳು ಸಿಗುತ್ತೆ ಸರ್?
ಕತೆ, ಕಾದಂಬರಿ, ಕಾದಂಬರಿಗಳಿದೆ, ಆ, ವಿಚಾರ ವಿಮರ್ಶೆ ಇದೆ.
ಹ್ಞೂ, ಓಕೆ, ವಿಚಾರ ವಿಮರ್ಶೆ, ಕತೆ, ಕಾದಂಬರಿಗಳು. ಸೊ ಹಾಗೆ ಒಮ್ಮೆ ನೋಡ್ಕೊಬಿಡಿ, ಎಲ್ಲ ತೋರಿಸ್ತಾ ಇದ್ದೀನಿ. ಸೊ ಇನ್ನು ದಿ ಹಿಂದೂ ಪತ್ರಿಕೆಯ ವಿಶೇಷ ಪ್ರಕಟಣೆಗಳು ಇಲ್ಲೆಲ್ಲ ಜಾಸ್ತಿ ಇಂಗ್ಲೀಷಲ್ಲೇ ಸಿಗುತ್ತೆ ಅನಿಸುತ್ತೆ, ಯಾಕಂದರೆ ದಿ ಹಿಂದೂ ಪತ್ರಿಕೆ ವಿಶೇಷ ಪ್ರಕಟಣೆಗಳು ಆದ್ದರಿಂದ ಅಲ್ಲಿ ಬರೆದಿರೋ ಲೇಖಕರದು ಅದು ಇದು ಅಂತೇಳಿ ಇದೆಲ್ಲ ಸುಧಾ ಪ್ರಜಾವಾಣಿಯವರ, ಮಯೂರವರ ಒಂದು ಮಾಸಿಕ ನಿಯತಕಾಲಿಕೆಗಳು ಅಲ್ಲಿ ಸಿಗುವಂಥದ್ದು. ಅಯೋಧ್ಯ ಪಬ್ಲಿಕೇಶನ್ಸ್, ಓಕೆ, ಅಯೋಧ್ಯ ಪಬ್ಲಿಕೇಶನ್ಸಲ್ಲಿ ಸಂವಿಧಾನದ ಬಗ್ಗೆ, karnataka ವೈಭವದ ಬಗ್ಗೆ, ಅವಿತಿಟ್ಟ ಅಂಬೇಡ್ಕರ್ ಬಗ್ಗೆ ಸಿಗ್ತೈತೆ. ನಾನು ಯಾವ್ದಾದ್ರು ಒಂದು ಬುಕ್ ತೊಗೋಬೇಕು ಅಂತಿದ್ದೆ, ಮೇ ಬಿ ಇದನ್ನೇ ತೊಗೋತೀನಿ ಅನಿಸುತ್ತೆ. ನೋಡಿದ ತಕ್ಷಣ ಓದಬೇಕು ಅನ್ನಿಸ್ತೈತೆ.
ಬನ್ನಿ ಹಾಗೆ ಮುಂದೆ ಹೋಗೋಣ. ಇದಿಷ್ಟು ಪುಸ್ತಕಗಳಿತ್ತು. ಇಲ್ಲಿ ದಕ್ಷಿಣ ಬಾಗಿಲು ಒಳಗಡೆ, ಇದು ಮೇ ಬಿ ಕಚೇರಿ ಅನಿಸುತ್ತೆ. ಅಲ್ಲಿ ಜನರಿಗೆ ಅವಕಾಶ ಇಲ್ಲ. ಪುಸ್ತಕ ಮಳಿಗೆಗಳು ಈ ಕಡೆ ಮಾತ್ರ. ಸಂವಹನ ಪ್ರಕಾಶಕರು ಮೈಸೂರು, ಮೈಸೂರಿನ ಸಂವಹನ ಪ್ರಕಾಶಕರು. ಹಾಗೆ Gauri media trust, Gauri media ಟ್ರಸ್ಟ್ನಲ್ಲಿ ಸಿಗುವಂತಹ ಪುಸ್ತಕಗಳು ಬಿ ಭ್ರಮೆ ಮತ್ತು ವಾಸ್ತವಗಳ ನಡುವೆ, ದೆಹಲಿ ನೋಟ, ನೀರವ, ಹುಳಿಮಾವು ಮತ್ತು ನಾನು, ಜಾತಿ ಪದ್ಧತಿ, ದಲಿತರ ಆರ್ಥಿಕತೆ, ಪಿ ಲಂಕೇಶ್, ಜೈ ಭೀಮ್, ಮಾನವ ಹಕ್ಕುಗಳು, ಸಂವಿಧಾನ ಓದು, ವಿದ್ಯಾರ್ಥಿ ಯುವಜನರಿಗಾಗಿ ಕೈಪಿಡಿ, ಎಲ್ ಆರ್ ಅಂಬೇಡ್ಕರ್ ತಿಳಿದುಕೊಳ್ಳೋಣ ಬನ್ನಿ. ಹೀಗೆ ತುಂಬ ಪುಸ್ತಕಗಳು ಇದೆ, ಕೊಳ್ಳಿ. ಅಂಕನಹಳ್ಳಿ ಪ್ರಕಾಶನ. So Veda book publication, Samskriti agencies. ಇಲ್ಲಿ ತುಂಬ ಜನ ಇದ್ದಾರೆ. ಇಲ್ಲೊಂದು ಎರಡು ಮೂರು ಮಳಿಗೆ ಇದೆ. ಈ ಎರಡು ಮಳಿಗೆಯಲ್ಲಿ ಜಾಸ್ತಿ ಜನ ಇದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. Ujwala book house, Siri book ಪ್ಯಾರಡೈಸಲ್ಲಿ ತುಂಬ ಜನ ಇದ್ದಾರೆ. ಸ್ಪರ್ಧಾ ಚಲುವ. ಸೊ ಇಲ್ಲಿ ಯಾಕೆ ಅಂತ ಹೇಳಿದ್ರೆ ತುಂಬ ಮಕ್ಕಳುಗಳಿಗೆ ಸಿಗುವಂತಹ ಪುಸ್ತಕಗಳು ಹಾಗೆಯೇ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಿಗುವಂತಹ ಪುಸ್ತಕಗಳು ಜಾಸ್ತಿ ಇರೋದರಿಂದ ಸಿರಿ ಬುಕ್ how book paradise ಮತ್ತು ಉಜ್ವಲ ಬುಕ್ ಹೌಸ್ ಸಂಯೋಜನೆಯೊಂದಿಗೆ ಮಾಡಿವೆ ಅಲ್ಲಿ. ಸೊ ಅಲ್ಲಿ ಅಷ್ಟೊಂದು ಬುಕ್ಗಳು ಸಿಗ್ತಾ ಇದೆ. ಸೊ ಅದರಿಂದ ಅಲ್ಲಿ ಜಾಸ್ತಿ ಜನ ಇದ್ದಾರೆ. ಓ, ಇಲ್ಲೇನೋ ನಡೀತಿದೆ, ಬನ್ನಿ ನೋಡೋಣ. ಓಕೆ, ಸೊ ಇಲ್ಲಿ ನಮ್ಮ ಹಾವೇ ನಮ್ಮ ಕಾವೇರಿ ಬಗ್ಗೆ ಏನೋ ಮಾತಾಡ್ತಿದ್ದಾರೆ. ಸೊ ಪುಸ್ತಕ ಮಳಿಗೆ ಇಷ್ಟೇ ಅಲ್ಲ, ಇನ್ನೂ ತುಂಬ ಇದೆ. ಸೊ ಇಲ್ಲಿ ಮಾತಾಡ್ತಾ ಇದ್ದಾರೆ ಕಾರ್ಯಕ್ರಮ. ಸೊ ವಿಧಾನಸೌಧದ ಹಿಂಭಾಗದಲ್ಲಿನೂ ಸಹ ಸುತ್ತ ಸುತ್ತ ಬಂದು ಆ್ಯಕ್ಚುಲಿ ಪುಸ್ತಕ ಮಳಿಗೆ ಇದು. ಇಲ್ಲಿ ಬೇರೆ ಆಹಾರ ಫುಡ್ ತಿನ್ನಬೇಕು, ಅದು ಇದು ತಿನ್ನಬೇಕು ಅಂತ ಹೇಳಿದ್ರೆ ಖಜಾನೆ ಇಲಾಖೆ ಮುದ್ರಾಂಕ ಭಂಡಾರ ಇಲ್ಲಿ ನೋಡಿ, ನೋಡ್ಕೊಳ್ಳಿ. ಹಾಗೇನೆ ವಿಧಾನಸೌಧ ಹಿಂಭಾಗದಲ್ಲಿ ತಿನ್ನೋಕೆ ಸ್ನ್ಯಾಕ್ಸು ಅದು ಇದು ಅಂತ ಏನು ಇಲ್ಲೇನು ಆ ರೀತಿ ಎಲ್ಲ ಇದು ಮಾಡಿಲ್ಲ, ಗಲೀಜು ಮಾಡೋಕೆ ಹೋಗಿಲ್ಲ. ಆದ್ರೂ ಎಲ್ಲರೂ ಇರುತ್ತೆ ಸಣ್ಣ ಪುಟ್ಟ ತಿನ್ನಲಿಕ್ಕೆ ಕುಡಿಲಿಕ್ಕೆ ಅರೇಂಜ್ ಮಾಡಿರ್ತಾರೆ. ಸೊ ಇಲ್ಲೂ ಸಹ ಪುಸ್ತಕಾಸಕ್ತರು ತುಂಬ ಬರ್ತಿದ್ದಾರೆ. ಪುಸ್ತಕ ತಗೊಳ್ತಾರೋ ಬಿಡ್ತಾರೋ, ತುಂಬ ವಿದ್ಯಾರ್ಥಿಗಳು ಬಂದಿದ್ದಾರೆ. ಸೊ ಪುಸ್ತಕ ಮಳಿಗೆನಲ್ಲಿ ಪುಸ್ತಕ ತಗೊಳ್ಳಿಕ್ಕೆ ಬರ್ತಾರೋ ಇಲ್ವೋ, ಆದರೆ ಜನ ಖಂಡಿತ ವಿಧಾನಸೌಧದೊಳಗಡೆ ಸುತ್ತಾಡಲಿಕ್ಕೆ ಒಂದು ಆ ಸರೌಂಡಿಂಗ್ ಹೇಗಿದೆ ಅಂತ ನೋಡ್ಲಿಕ್ಕಾದ್ರೂ ಬರ್ತಾರೆ. ಹಾಗೆ ಪುಸ್ತಕ ತಗೊಳ್ಳಿಕ್ಕೂ ಬರ್ತಾರೆ ತುಂಬ ಜನ. ಕೆಲವರಂತೂ ಒಮ್ಮೆ ನೋಡ್ಕೊಂಡು ಬರೋಣ ಆದ್ರೂ ಅಂತೂ ಬರ್ ಬರ್ತಾರೆ. ಬಂದಮೇಲೆ ತೊಗೊಂಡು ಹೋಗದೆ ಇರಲ್ಲ, ತುಂಬ ಜನ ತಗೊಳ್ತಾರೆ. ಯಾಕಂದರೆ ಬರೀ kannada ಇಲ್ಲ, ಇಂಗ್ಲೀಷು ಇದೆ. ಆದ್ದರಿಂದ ಬೆಂಗಳೂರಿನಲ್ಲಿ ಇರುವಂತಹ ಒಂದು ಎಲ್ಲ ಭಾಷಿಗರು ಸಹ ಬಂದು ಹೋಗ್ತಾರೆ ಸಮಯ ಸಿಕ್ಕರೆ ಖಂಡಿತ. ಸೊ ಇದಿಷ್ಟು ಪುಸ್ತಕ ಮಳಿಗೆ. ಸೊ ನಾನು ಇಷ್ಟನ್ನೇ ಅಪ್ಲೋಡ್ ಮಾಡ್ತೀನಿ, ಬಂದು ನೋಡಿ. ಇದು ವಿಧಾನಸೌಧದ ಮುಂಭಾಗ. ನೀವೇನು ಫೋಟೋಗಳು ನೋಡ್ತೀರೋ ಅಲ್ಲಿ ವಿಧಾನಸೌಧದ ಮುಂಭಾಗ. ಸೊ ಪುಸ್ತಕಗಳು ಮಾತ್ರವಲ್ಲದೆ ಫೋಟೋಗಳು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಫೋಟೋಗಳು ಎಲ್ಲವೂ ಸಹ ಸಿಗ್ತಾ ಇದೆ. ಸ್ಟಡಿ ಇನ್ ಮಾಲ್, ನವ karnataka ಪ್ರಕಾಶನ. ಪುಸ್ತಕಾಸಕ್ತರು ತುಂಬ ದೊಡ್ಡ ಸಂಖ್ಯೆಯಲ್ಲೇ ಸೇರಿದ್ದಾರೆ. ನನಗೆ ಜೋರಾಗಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಬೇಜಾರು ಮಾಡ್ಕೋಬೇಡಿ ಕೇಳಿಸಿಲ್ಲ ಅಂತಂದರೆ. ಸೊ ತುಂಬ ಜನ ಸೇರಿದ್ದಾರೆ, ಅದರಲ್ಲಿ ಏನು ಡೌಟ್ ಇಲ್ಲ, ಪುಸ್ತಕಾಸಕ್ತರು. ಹಾಂ, ಬರ್ತೀನಿ. ಸೊ ನೆಕ್ಸ್ಟು ಕಡೆ ಬರೋಣ. ಅಲ್ಲ, ಇವರು ವಿಧಾನಸೌಧದೊಳಗಡೆ ಬಿಟ್ಕೊಂಡು ಸಾತ್ವಿಕ ಆಹಾರಗಳನ್ನ ಜಾಸ್ತಿ ತೋರಿಸಿದೆ, ಪ್ರಮೋಟ್ ಮಾಡಿದರೆ ನಮ್ಮ karnataka ರಾಜ್ಯದ ಒಂದು ದೇಶಿ ಆಹಾರ ಪದ್ಧತಿಗಳನ್ನ, ರಾಜ್ಯದ ಆಹಾರ ಪದ್ಧತಿಗಳನ್ನ ತೋರಿಸಿದ್ರೆ ಇನ್ನೂ ಚೆನ್ನಾಗಿರೋದು. ಅದು ಬಿಟ್ಟು ಈ ಪ್ಯಾಕಿಂಗು, ಪ್ಲಾಸ್ಟಿಕ್ ಬ್ಯಾನ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಅಂದ್ಬಿಟ್ಟು ಇವಾಗ ಮತ್ತೆ ಇವರು ಇದನ್ನೇ ಕಂಟಿನ್ಯೂ ಮಾಡಿದ್ರೆ what is the benefit actually? ಇದನ್ನೆಲ್ಲ ಇವೆಲ್ಲ ಓಕೆ ಕೆಲವೊಂದು, ಬಟ್ ಆದರೆ ಇವರು ನೋಡಿ ಹಟ್ಟಿ ಕಾಫಿ ಅಂತೆ, ಹಟ್ಟಿ ಕಾಫಿಲಿ ಇರೋದೆಲ್ಲ ಏನು ಫುಲ್ಲು ವೆಸ್ಟರ್ನ್ ಸ್ಟೈಲ್ಸಲ್ಲಿ ಫುಡ್ ಇಟ್ಟಿದ್ದಾರೆ ಹಟ್ಟಿ ಕಾಫಿ ಅಂತ ಇಟ್ಕೊಂಡು. ಆ್ಯಕ್ಚುಲಿ ಇದೆಲ್ಲ ಇಷ್ಟ ಆಗಲ್ಲ ನನಗೆ. ಹ್ಞೂ ಇದು ಪಕ್ಕಾ.
ನಾನು ಅಂದ್ಕೊಂಡಿದ್ದೆ ಇದು ಸರ್ಕಾರ ರೆವಿನ್ಯೂ ಜನ್ರೇಟ್ ಮಾಡಲಿಕ್ಕೆ ಇದೆಲ್ಲ ಮಾಡಿದೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇಲ್ಲೇ ಸ್ಟಾಲ್ಗಳನ್ನ ಹಾಕಿರೋರು, ಅಂದರೆ ಫುಡ್ ಸ್ಟಾಲ್ ಆಗಿರ್ಬೋದು ಮತ್ತು ಪುಸ್ತಕ ಸ್ಟಾಲ್ ಹಾಕಿ ಒಂದು ಮಳಿಗೆಗಳನ್ನ ಹಾಕಿರ್ಬೋದು. ಇವರೇ ಹೇಳಿದ ಪ್ರಕಾರ ಯಾರಿಗೂ ಸಹ ಒಂದು ರೂಪಾಯಿನ ಚಾರ್ಜ್ ಅಂತೇಳಿ ಸ್ಟಾಲ್ಗಳನ್ನ ಹಾಕ್ಲಿಕ್ಕೆ ಸರ್ಕಾರ ಒಂದು ಚಾರ್ಜಸ್ನ ಹಾಕಿಲ್ವಂತೆ. ಸೊ ಅವರಿಗೇನೆ ಸಿಬ್ಬಂದಿಗಳಿಗೆ ಹಾಗೆಯೇ ಇಲ್ಲಿ ಮಳಿಗೆಗಳನ್ನ ಹಾಕೊಂಡಿರೋರ್ಗೆಲ್ರಿಗೂ ಸಹ ಮಧ್ಯಾಹ್ನ ಬೆಳಿಗ್ಗೆ ಊಟ ಎಲ್ಲನೂ ಸಹ ಅವರೇ ಪ್ರೊವೈಡ್ ಮಾಡಿದಾರಂತೆ. ಜಸ್ಟು ಸಾಹಿತ್ಯ ಸಾಹಿತ್ಯ ಆಸಕ್ತರನ್ನು ಸೆಳೀಲಿಕ್ಕೋಸ್ಕರ ಇದನ್ನು ಮಾಡಿರೋದಂತೆ. ಯಾರ ಹತ್ರನೂ ಸಹ ಒಂದು ರೂಪಾಯಿನೂ ಸಹ ಇವರು ಈಸ್ಕೊಂಡಿಲ್ವಂತೆ. ಸೊ ಹಾಗೆಯೇ ಫುಡ್ಡೆಲ್ಲ ಇವರೇ ಕೊಡ್ತಾ ಇದ್ದಾರಂತೆ. ಚೆನ್ನಾಗಿ ನೋಡ್ಕೋತಾ ಇದೆಯಂತೆ ಸರ್ಕಾರ.
ಅಂತೇಳಿ. ಸೊ ಇದಿಷ್ಟು ವಿಧಾನಸೌಧದ ಒಂದು ಪುಸ್ತಕ ಸಾಹಿತ್ಯಾಸಕ್ತರಿಗೆ ಏರ್ಪಡಿಸಿದಂಥ ಒಂದು ಪುಸ್ತಕ ಹಬ್ಬ. ಸೊ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗಳನ್ನ, ವಿಶೇಷ ವಿಶೇಷವಾದಂತಹ ವೀಡಿಯೋಗಳನ್ನ, ಇಂಥದ್ದೇ ಅಂತಿಲ್ಲ, ಒಳ್ಳೆ ವಿಷಯ ಇದ್ದರೆ ಅದನ್ನೆಲ್ಲವನ್ನೂ ಸಹ ನಾನು ತೋರಿಸ್ತೀನಿ. ಸೊ ನೋಡ್ತಾ ಇರಿ ನನ್ನ Bro's Life ತರ್ಟಿ, ಅಂದರೆ ತರ್ಟಿಗೆ ಸ್ಟಾರ್ಟ್ ಮಾಡಿರೋದು, ಅದಕ್ಕೆ ನಾನು ಹೆಸರಿಟ್ಟಿದ್ದೀನಿ. ಸೊ ವಾಚ್ ಮಾಡ್ತಾಯಿರಿ, ಹೊಸ ಹೊಸ ವೀಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡ್ತಾಯಿರಿ. ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡ್ಲಿಕ್ಕೆ ಮರಿಬೇಡಿ. ಹಾಗೆಯೇ ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಪ್ರಶ್ನೆಗಳಿದ್ದರೆ ಕೇಳ್ಬೋದು, ಅದನ್ನು ಸಹ ನಾನು ಮಾಡ್ತೀನಿ. ಧನ್ಯವಾದಗಳು.